ಗೆಳೆಯರಿ ಬರಕತಿ ಹೇಳುವೆನ, ಚಿತ್ತವಿಟ್ಟು ಕೇಳರಿ ಸರ್ವ ಜನ.
ಗೆಳೆಯರಿ ಬರ್ಕತಿ ಹೇಳುವೆನಾ, ಚಿತ್ತವಿಟ್ಟು ಕೇಳರಿ ಸರ್ವ ಜನ.
ದೇವಣ್ಣ ಧರ್ಮಣ್ಣ ಇಬ್ಬರ ಗೆಳತನ ಸುಲಿದ ಬಾಳೆ ಅಣ್ಣ ಮಧುರಾಜೇನ. ಬಾಣದ ಗೆಳೆಯರು ಬಾಳ ವೈನ, ನೋಡಿ ಹೊಟ್ಟೆ ಕಿಚ್ಚು ಪಡತದ ಊರನ ಜನ.
ಪ್ರಾಣದ ಗೆಳೆಯರು ಬಾಳ ವೈನ, ನೋಡಿ ಹೊಟ್ಟೆ ಕಿಚ್ಚು ಪಡ್ತಾರ ಊರನ ಜನ.
ದುಡಿದು ತಿನ್ನುವ ಮನುಷ್ಯ ದೇವಣ್ಣನ, ಬಾಳ ಬಡವ ಇದ್ದ ಗೆಳೆಯ ಧರ್ಮಣ್ಣ.
ತಿನ್ನುವ ಮನುಷ್ಯ ದೇವಣ್ಣನ, ಬಾಳ ಬಡವ ಇದ್ದ ಗೆಳೆಯ ಧರ್ಮಣ್ಣ.
ದುಡಿದು ತಿನ್ನುವ ಮನುಷ್ಯ ದೇವಣ್ಣನ, ಬಾಳ ಬಡವ ಇದ್ದ ಗೆಳೆಯ ಧರ್ಮಣ್ಣ.
ದುಡಿದು ತಿನ್ನುವ ಮನುಷ್ಯ ದೇವಣ್ಣನ, ಬಾಳ ಬಡವ ಇದ್ದ ಗೆಳೆಯ ಧರ್ಮಣ್ಣ.
ವ್ಯಾಪಾರ ಮಾಡುವುದಕ್ಕ ಸರ್ಕಾರಿ ಬ್ಯಾಂಕಿನೊಳಗ ಸಾಲ ತಗೊಂಡಾನ ಧರ್ಮಣ್ಣನ. ಜಮೀನಾಗಿ ದೇವಣ್ಣ ಸಾಲ ಕೊಡಿಸಾನ, ಒಂದು ಲಕ್ಷ ರೂಪಾಯಿ ನಗದು ಹಣ.
ಜಮೀನಾಗಿ ದೇವಣ್ಣ ಸಾಲ ಕೊಡಿಸ್ಯಾನ, ಒಂದು ಲಕ್ಷ ರೂಪಾಯಿ ನಗದು ಹಣ.
ಜಮೀನಾಗಿ ದೇವಣ್ಣ ಸಾಲ ಕೊಡಿಸಾನ, ಒಂದು ಲಕ್ಷ ರೂಪಾಯಿ ನಗದು ಹಣ.
ಜಮೀನಾಗಿ ದೇವಣ್ಣ ಸಾಲ ಕೊಡಿಸ್ಯಾನ, ಒಂದು ಲಕ್ಷ ರೂಪಾಯಿ ನಗದು ಹಣ.
ತಾಮ್ರ ದುಡ್ಡು ತಾಯಿ ಮಕ್ಕಳನ್ನ ಕೆಡಸಿ ತಂತರ ಸುಳ್ಳಲ್ಲರಿ ವಚನ.
ತಾಮ್ರ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸಿ ತಂತರ ಸುಳ್ಳಲ್ಲರಿ ವಚನ.
ತಾಮ್ರ ದುಡ್ಡು ತಾಯಿ ಮಕ್ಕಳನ್ನ ಕೆಡಸಿ ತಂತರ ಸುಳ್ಳಲ್ಲರಿ ವಚನ.
ತಾಮ್ರ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸಿ ತಂತರ ಸುಳ್ಳಲ್ಲರಿ ವಚನ.
ಹಣ ಸಿಕ್ಕ ತಕ್ಷಣ ಬದಲಾದ ಧರ್ಮಣ್ಣ ಕರ್ಕೊಂಡು ಎಂಟಿನ ಬೊಂಬೈಗೆ ಹೋಗ್ಯಾನ. ಒಳ್ಳೆ ಮುಟ್ಟಿಸಲಿಲ್ಲ ಸಾಲವನ್ನ, ಬ್ಯಾಂಕಿನವರು ಕಳಿಸ್ಯಾರ ನೋಟಿಸನ್ನ.
ಮರಳಿ ಮುಟ್ಟಿಸಲಿಲ್ಲ ಸಾಲವನ್ನ, ಬ್ಯಾಂಕಿನವರು ಕಳಿಸ್ಯಾರ ನೋಟಿಸನ್ನ.
ಧರ್ಮಣ್ಣ ತುಂಬಲಿಲ್ಲ ಸಾಲವನ್ನ, ಬ್ಯಾಂಕಿನವರು ಹಿಡದಾರ ದೇವಣ್ಣನ.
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 ಎಲ್ಲಾನ ಧರ್ಮಣ್ಣ ಹಿಡಿದು ಕೊಡು ಅವನನ್ನ, ಇಲ್ಲಂದ್ರ ಸಾಲವನ್ನ ತುಂಬ. ಹಿಂಗ ಹೇಳರ ದೇವಣ್ಣಗ ಸೂಚನ, ಹೆಂಗ ಮಾಡ್ಬೇಕಂತ ಗೋಳಾಡ್ಯಾನ.
ಹಿಂಗ ಹೇಳರ ದೇವಣ್ಣಗ ಸೂಚನ, ಹೆಂಗ ಮಾಡ್ಬೇಕಂತ ಗೋಳಾಡ್ಯಾನ.
ಆ ಹಿಂಗ ಹೇಳರ ದೇವಣ್ಣಗ ಸೋಚನ, ಹೆಂಗ ಮಾಡ್ಬೇಕಂತ ಗೋಳಾಡ್ಯಾನ.
ಹಿಂಗ ಹೇಳ ದೇವಣ್ಣಗ ಸೂಚನ, ಹೆಂಗ ಮಾಡ್ಬೇಕಂತ ಗೋಳಾಡ್ಯಾನ.
ಆ ಗೊತ್ತಿದ್ದಲ್ಲೆಲ್ಲ ಹುಡುಕನ ಗೆಳೆಯನ, ಎಲ್ಲಿಯೂ ಸಿಗಲಿಲ್ಲ ಧರ್ಮಣ್ಣನ.
ಗೊತ್ತಿದ್ದಲ್ಲೆಲ್ಲ ಹುಡುಕನ ಗೆಳೆಯನ, ಎಲ್ಲಿಯೂ ಸಿಗಲಿಲ್ಲ ದೇವಣ್ಣನ.
ಆ ಗೊತ್ತಿದ್ದಲ್ಲೆಲ್ಲ ಹುಡುಕನ ಗೆಳೆಯನ, ಎಲ್ಲಿಯೂ ಸಿಗಲಿಲ್ಲ ಧರ್ಮಣ್ಣನ.
ಗೊತ್ತಿದ್ದಲ್ಲೆಲ್ಲ ಹುಡುಕನ ಗೆಳೆಯನ, ಎಲ್ಲಿಯೂ ಸಿಗಲಿಲ್ಲ ದೇವಣ್ಣನ.
ಬಂಧು ಬಳಗದವರು ಶ್ರೀಮಂತರಿದ್ದರು, ಅವರಲ್ಲಿ ಹೋಗಿ ಸಾಲವ ಕೇಳ್ಯಾನ. ಸಂಬಂಧಿಕರ್ಯಾರು ಕೊಡಲಿಲ್ಲ ಸಾಲವನ, ಅಪಹಾಸ ಮಾಡಿ ಕಳಿಸರ ದೇವಣ್ಣನ.
ಸಂಬಂಧಿಕರ್ಯಾರು ಕೊಡಲಿಲ್ಲ ಸಾಲವನ, ಅಪಹಾಸ್ಯ ಮಾಡಿ ಕಳಿಸ್ಯಾರ ದೇವಣ್ಣನ.
ಆ ಸಂಬಂಧಿಕರ್ಯಾರು ಕೊಡಲಿಲ್ಲ ಸಾಲವನ, ಅಪಹಾಸ ಮಾಡಿ ಕಳಿಸರ ದೇವಣ್ಣನ.
ಸಂಬಂಧಿಕರ್ಯಾರು ಕೊಡಲಿಲ್ಲ ಸಾಲವನ, ಅಪಹಾಸ್ಯ ಮಾಡಿ ಕಳಿಸ್ಯಾರ ದೇವಣ್ಣನ.
ಆ ಎಣತಿ ಕೊಳ್ಳನ ತಾಳಿ ಬೆಳಚೇನ ಬೆಂಡವಾಲೆ ಮೂಗಿನ ಮೂಗುತಿ ಎಲ್ಲ ಮರಿಬಿಟ್ಟಾನ. ಹದಿನೈದು ಸಾವಿರ ಜಮ ಆಗ್ಯದಾನ, ಇದ ಒಂದು ಸಣ್ಣ ಮನೆ ಮರಿಬಿಟ್ಟಾನ.
ಎಲ್ಲ ಸೇರಿ
ಹದಿನೈದು ಸಾವಿರ ಜಮ
ಸಾವಿರ ಆಗ್ಯದಾನ, ಇದ್ದ ಒಂದು ಸಣ್ಣ ಮನೆ ಮರಿಬಿಟ್ಟಾನ.
ಆ ಹದಿನೈದು ಸಾವಿರ ಜಮ ಆಗ್ಯದಾನ, ಇದ್ದ ಒಂದು ಸಣ್ಣ ಮನೆ ಮರಿಬಿಟ್ಟಾನ.
ಹದಿನೈದು ಸಾವಿರ ಜಮಾಗ್ಯದಾನ, ಇದ್ದ ಒಂದು ಸಣ್ಣ ಮನೆ ಮಾರಿಬಿಟ್ಟಾನ.
ಆ ಎಲ್ಲ ಸೇರಿ ಎಂಬತ್ತು ಸಾವಿರ ಹಣ ಜಮ ಮಾಡಿಕೊಂಡು ಬ್ಯಾಂಕಿಗೆ ಹೋಗ್ಯಾನ.
ಎಲ್ಲ ಸೇರಿ ಎಂಬತ್ತು ಸಾವಿರ ಹಣ ಜಮ ಮಾಡಿಕೊಂಡು
ಆ ಎಲ್ಲ ಸೇರಿ ಎಂಬತ್ತು ಸಾವಿರ ಹಣ ಜಮ ಮಾಡಿಕೊಂಡು ಬ್ಯಾಂಕಿಗೆ ಹೋಗ್ಯಾನ.
ಹೌದು. ಎಲ್ಲ ಸೇರಿ ಎಂಬತ್ತು ಸಾವಿರ ಹಣ ಜಮ ಮಾಡಿಕೊಂಡು ಹೋಗ್ಯಾನ.
ಆ ಹಣ ತುಂಬಿಕೊಂಡಾರ ಬ್ಯಾಂಕಿನ ಮ್ಯಾನೇಜರ ಮತ್ತೆ ಟೈಮು ಕೊಟ್ಟಾರ ಎಂಟು ದಿನ. ಇಪ್ಪತ್ತು ಸಾವಿರ ಉಳಿದ ಹಣ ಎಂಟು ದಿನದೊಳ ತಂದು ಕೊಡದೇವಣ್ಣ.
ಇಪ್ಪತ್ತು ಸಾವಿರ ಉಳಿದ ಹಣ ಎಂಟು ದಿನ ಕೊಡದೇವಣ್ಣ.
ತಂದು ಕೊಡದೇವಣ್ಣ. ಇಪ್ಪತ್ತು ಸಾವಿರ ಉಳಿದ ಹಣ ಎಂಟು ದಿನದೊಳ ತಂದು ಕೊಡದೇವಣ್ಣ.
ಇಪ್ಪತ್ತು ಸಾವಿರ ಉಳಿದ ಹಣ ಎಂಟು ದಿನದೊಳ ತಂದು ಕೊಡದೇವಣ್ಣ.
ಆ ಮರ್ಯಾದೆ ಗಂಜಿ ಚಿಂತೆಯ ಮಾಡ್ಯಾನ, ಬಾಡಿಗೆ ಮನೆಯಲ್ಲೇ ಕಾಲ ಕಳಿತಾನ.
ಮರ್ಯಾದೆ ಗಂಜಿ ಚಿಂತೆಯ ಮಾಡ್ಯಾನ, ಬಾಡಿಗೆ ಮನೆಯಲ್ಲಿ ಕಾಲ ಕಳಿತಾನ.
ಆ ಮರಿಯಾಗಿ ಗಂಜಿ ಚಿಂತೆಯ ಮಾಡ್ಯಾನ, ಬಾಡಿಗೆ ಮನೆಯಲ್ಲೇ ಕಾಲ ಕಳಿತಾನ.
ಮರ್ಯಾದೆ ಗಂಜಿ ಚಿಂತೆಯ ಮಾಡ್ಯಾನ, ಬಾಡಿಗೆ ಮನೆಯಲ್ಲಿ ಕಾಲ ಕಳಿತಾನ.
ಆ ಸಂಬಂಧಿಕರೆಲ್ಲ ಸಾಲವ ಕೇಳಾನ, ಯಾರು ಕೊಡಲಿಲ್ಲ ಸಾಲ ಎದೆ ಒಡದಾನ.
ಸಂಬಂಧಿಕರಲ್ಲಿ ಕೇಳನ ಸಾಲವನ, ಯಾರು ಕೊಡಲಿಲ್ಲ ಎದೆ ಒಡೆದಾನ.
ಆ ಸಂಬಂಧಿಕರಲ್ಲಿ ಸಾಲವ ಕೇಳಾನ, ಯಾರು ಕೊಡಲಿಲ್ಲ ಸಾಲ ಎದೆ ಒಡದಾನ.
ಸಂಬಂಧಿಕರಲ್ಲಿ ಕೇಳನ ಸಾಲವನ, ಯಾರು ಕೊಡಲಿಲ್ಲ ಸಾಲ ಎದೆ ಒಡೆದಾನ.
ಆ ಪ್ರೀತಿಯ ಹೆಂಡತಿ ಅಯ್ಯೋ ಮಾಡಳ ಚಿಂತೆ, ದುಃಖ ಬಂದಿತು ಒತ್ತಿ ಅಳತಾಳಿನ್ನ. ಗಂಡ ಹೆಂಡತಿ ಇಬ್ಬರ ದುಃಖವನ್ನ ಯಾರು ಕೇಳುವರಿಲ್ಲ ಮಾಡುವುದೇನ.
ಗಂಡ ಹೆಂಡತಿ ಇಬ್ಬರ ದುಃಖವನ್ನ ಯಾರು ಕೇಳುವರಿಲ್ಲ ಮಾಡುವುದೇನ.
ಆ ಗಂಡ ಹೆಂಡತಿ ಇಬ್ಬರ ದುಃಖವನ್ನ ಯಾರು ಕೇಳುವರಿಲ್ಲ ಮಾಡುವುದೇನ.
ಗಂಡ ಹೆಂಡತಿ ಇಬ್ಬರ ದುಃಖವನ್ನ ಯಾರು ಕೇಳುವರಿಲ್ಲ ಮಾಡುವುದೇನ.
ತಾರೀಕು ಉಳಿದಾದ ಎರಡೇ ದಿನ, ತುಂಬದಿದ್ದರ ಹೋಗ್ತದ ಮಾನ.
ತಾರೀಕು ಉಳಿದಾದ ಎರಡು ದಿನ,
ಆ ತಾರೀಕು ಉಳಿದಾದ ಎರಡೇ ದಿನ, ಹಣ ತುಂಬದಿದ್ದರ ಹೋಗ್ತದ ಮಾನ.
ತಾರೀಕು ಉಳಿದಾದ ಎರಡೇ ದಿನ,
ಇವತ್ತು ಒಂದಿನ ಕಳೆದರ ಮರುದಿನ ಬ್ಯಾಂಕಿನಿಂದ ಮನುಷ್ಯ ಬಂದು ನಿಲ್ತಾನ. ಮಾರಿ ತಪ್ಪಿಸಿಕೊಂಡು ಹೆಂಗೋಗಲಿನ, ಹಿಂಗ ಕೆಟ್ಟ ನಿರ್ಧಾರವ ಮಾಡ್ಯಾನ.
ಮಾರಿ ತಪ್ಪಿಸಿಕೊಂಡು ಹೆಂಗೋಗಲ್ಲ, ಹಿಂಗ ಕೆಟ್ಟ ನಿರ್ಧಾರ ಮಾಡ್ಯಾನ.
ಆ ಮಾರಿ ತಪ್ಪಿಸಿಕೊಂಡು ಹೆಂಗೋಗಲಿನ, ಹಿಂಗ ಕೆಟ್ಟ ನಿರ್ಧಾರವ ಮಾಡ್ಯಾನ.
ಮಾರಿ ತಪ್ಪಿಸಿಕೊಂಡು ಹೆಂಗೋಗಲಿಲ್ಲ, ಹಿಂಗ ಕೆಟ್ಟ ನಿರ್ಧಾರ ಮಾಡ್ಯಾನ.
ಆ ದೇವಣ್ಣ ಯಾನಂತ ಬ್ಯಾಂಕಿನಿಂದ ಮನುಷ್ಯ ಬಂದ್ ದೇವಣ್ಣ ಯಾನಂತ ಜನರಿಗೆ ಕೇಳುತ್ತ ಬ್ಯಾಂಕಿನಿಂದ ಮನುಷ್ಯ ಬಂದು ನಿಂತಾನ. ಗಂಡ ಹೆಂಡತಿ ವಿಷ ಕುಡಿದು ಬಿಟ್ಟರ ಪ್ರಾಣ, ನೋಡರೆಂದರ ಜನ ಎರಡು ಯಾಣ.
ಗಂಡ ಹೆಂಡತಿ ಇಬ್ಬರು ಬಿಟ್ಟರ ಪ್ರಾಣ, ನೋಡರೆಂದರು ಎರಡು ಯಾಣ.
ಆ ಗಂಡ ಹೆಂಡತಿ ವಿಷ ಕುಡಿದು ಬಿಟ್ಟರ ಪ್ರಾಣ,
ಹೌದಾ?
ಏ ಹಾಕೊಂಬರಮಲ್ಲ ಬೇಡಲೇ ಬಾ ಅಂದ್ರು ಬರ್ಲ ನಾವು
ನೋಡರೆಂದರ ಜನ ಎರಡು ಯಾಣ.
ಗಂಡ ಹೆಂಡತಿ ವಿಷ ಕುಡಿದು ಬಿಟ್ಟರ ಪ್ರಾಣ, ನೋಡರೆಂದರ ಎರಡು ಯಾಣ.
ಹಾಕೊಂಬರ್ಲ ಅಂತ ಮೆಟ್ಲಾಡ ಅನ್ಸುತ್ತೆ ಬರ್ತಾನ.
ಆ ಗೆಳೆಯ ಉಪಕಾರ ಮಾಡಿದ ದೇವಣ್ಣ ಮೋಸ ಹೋಗಿ ತಾನೇ ಬಿಟ್ಟನ ಪ್ರಾಣ.
ಹಿಡ್ಕನ ನಮ್ಮ ಮೀರ್ ಮಮ್ಮಂದ ಅದಾಡ. ಜಲ್ದಿ ಬಾಲೆ.
ಗೆಳೆಯಗ ಉಪಕಾರ ಮಾಡಿದ
ಮೋಸ ಹೋಗಿ ತಾನೇ ಬಿಟ್ಟನ ಪ್ರಾಣ.
ಆ ಗೆಳೆಯ ಉಪಕಾರ ಮಾಡಿದ ದೇವಣ್ಣ, ಮೋಸ ಹೋಗಿ ತಾನೇ ಬಿಟ್ಟನ ಪ್ರಾಣ.
ಧರ್ಮಣ್ಣನಂತವರು ಸುತ್ತಮುತ್ತ ಇರ್ತಾರ, ಕತೆ ಕೇಳಿ ಮಾಡಿ
ಸ್ಥಾನ ಲಕ್ಷಪುರ ಒಂದೂರ ಶರಣರನ್ನ ನೀದು ಚಂದ್ರ ಸಾರಿ ಪದ ಬರದಾನ.
ಲಕ್ಷಪುರ ಒಂದೂರ ಶರಣರನ್ನ.
ಈ ದೋಸ್ತರ ಓದಿ.